ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಭ್ಯವಿರುವ ರೆಡ್ಮಿ ಕಂಪನಿಯ ಇಪ್ಪತ್ತೈದು ಸಾವಿರ ರು ಒಳಗಡೆ ಸಿಗುವ ಬೆಸ್ಟ್ ನಾಲ್ಕು ಮೊಬೈಲ್ ಫೋನ್ಗಳು ಯಾವುವು ಎಂದು ತಿಳಿದುಕೊಳ್ಳಬೇಕೆಂದರೆ ಈ ವಿಡಿಯೋ ಪೂರ್ತಿ ನೋಡಿ ರೆಡ್ಮಿ ನೋಟ್ ತರ್ಟೀನ್ ಪ್ರೋ ಫೈ ಜಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚ್ ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸಲ್ ರೇರ್ ಕ್ಯಾಮ್ರಾ ಎರಡು ಮೆಗಾ ಪಿಕ್ಸಲ್ ಪ್ಲಸ್ ಎಂಟು ಮೆಗಾ ಪಿಕ್ಲಸ್ ಪಿಕ್ಸಲ್ ಪ್ಲಸ್ ಎರಡು ಮೆಗಾ ಪಿಕ್ಸಲ್ ರ್ಯಾಮ್ ಎಂಟು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಒನ್ನೂರ ಎಮ್ ಎ ಎಚ್ ಓ ಎಸ್ ಆಂಡ್ರಾಯ್ಡ್ ಟ್ವೆಲ್ವ್ ರೆಡ್ಮಿ ನೋಟ್ ತರ್ಟೀನ್ ಪ್ರೋ ಫೈ ಜಿ ಬೆಲೆ ಅಮೆಜಾನ್ನಲ್ಲಿ ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ರೆಡ್ಮಿ ನೋಟ್ ತರ್ಟೀನ್ ಫೈ ಜಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚ್ ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮಿಷಿ ಒಂಬತ್ತು ಸಾವಿರದ ಎರಡುನೂರು ಪ್ಲಸ್ ಫ್ರಂಟ್ ಕ್ಯಾಮ್ರಾ ಹದಿಮೂರು ಮೆಗಾ ಪಿಕ್ಸಲ್ ರೇರ್ ಕ್ಯಾಮ್ರಾ ನೂರ ಎಂಟು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎಂಟು ಪಿಕ್ಸಲ್ ಪ್ಲಸ್ ಎರಡು ಮೆಗಾ ಮೆಗಾಪಿಕ್ಸಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಇ ಎಚ್ ಓ ಎಸ್ ಅಂಡ್ರಾಯ್ಡ್ ತರ್ಟೀನ್ ರೆಡ್ಮಿ ನೋಟ್ ತರ್ಟೀನ್ ಫೈ ಜಿ ಬೆಲೆ ಅಮೆಜಾನಲ್ಲಿ ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಇದೆ ರೆಡ್ಮಿ ಟ್ವೆಲ್ವ್ ಫೈ ಜಿ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೊಂಬತ್ತು ಇಂಚ್ ಪ್ರೊಸೆಸರ್ ಕಾಲ್ಕಮ್ ಸ್ನ್ಯಾಪ್ಡ್ರ್ಯಾಗನ್ ಫೋರ್ ಜಂಟು ಫ್ರಂಟ್ ಕ್ಯಾಮ್ರ ಎಂಟು ಮೆಗಾ ಮೆಗಾಪಿಕ್ಸೆಲ್ ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸಲ್ ರ್ಯಾಮ್ ಆರು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ತರ್ಟೀನ್ ಅಮೆಜಾನ್ನಲ್ಲಿ ರೆಡ್ಮಿ ಟ್ವೆಲ್ ಫೈ ಜಿ ಬೆಲೆ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟು ರು ಇದೆ ರೆಡ್ಮಿ ತರ್ಟೀನ್ ಸಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ನಾಲ್ಕು ಇಂಚ್ ಪ್ರೊಸೆಸರ್ ಮೀಡಿಯಾ ಟೆಕ್ ಹಿಲಿಯೋ ಜಿ ಏಯ್ಟಿ ಫೈ ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಮೆಗಾಪಿಕ್ಸಲ್ ರೇರ್ ಕ್ಯಾಮ್ರ ಐವತ್ತು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆಗಾ ಮೆಗಾಪಿಕ್ಸಲ್ ರ್ಯಾಮ್ ಆರು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಇ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ತರ್ಟೀನ್ ರೆಡ್ಮಿ ತರ್ಟೀನ್ ಸಿ ಬೆಲೆ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರು ಅಮೆಜಾನ್ನಲ್ಲಿದೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗಾಗಿ ಈ ಬೆಲ್ ಬಟನ್ ಪ್ರೆಸ್ ಮಾಡಿ